ನಾನ್ ನಕಾಶಿ ರೋಡ್ ಕೆಳಗ್ ಪಕ್ಕದಲ್ಲಿ ಮಾಡ್ಕೊಡ್ತೀನಿ ಅಂತ ಅಷ್ಟೇ ಕೇಳಿರೋದು.
ಯಾಕೆ ಏ ನಮ್ಗ್ ಹೊಟ್ಟೆ ಉರಿತಾ ಇದೆ, ಎರಡು ವರ್ಷದಿಂದ ಓಡಾಡಿರೋದು ಗೌಡ್ರೆ.
ನಕಾಶಿ ರೋಡ್ನಾಕೆ ಅಡಕೆ ಗಿಡ ಇಕ್ಕಿರಂತಾರ್ಲನ, ನಕಾಶಿ ರೋಡ್ ಕೇಳಂತ
ಅಲ್ಲ, ಎರಡು ವರ್ಷದಿಂದ ಓಡಾಡ್ ಎಲ್ಲನ ದಿನ ಓಡಾಡ್ತಾರೆ, ಎಲ್ಲನ ಒಂದ್ ಲಾರಿ ಗುತ್ಸ ಇಲ್ಲ, ಇಲ್ಲ ಅಂದ್ರೆ ಒಂದು ಅವ್ರ ಹೆಂಡ್ರು ಮುಂಡೆ ಆಗ ಹೋಗ ಅಂತಾರೆ. ನಮ್ ಹೆಂಡ್ರು ಮುಂಡೆ ಆಗ್ಬಿಟ್ಟು ಹೋಗ್ಬಿಟ್ಲೆ ಆರ್ ಮಕ್ಳೇ ಚೆನ್ನಾಗಿರ್ಲಿ ಹೇಳು. ತೀರಾ ನಮ್ ಹೆಂಡ್ತಿಯನ್ನ ಅವರೇ ಇಕ್ಕೆಂಬ್ಲೆ ನಾವ್ ಸತ್ರೆ ಹಂಗೇನಿಲ್ಲ.
ಇದ್ದಾನ ಅಲ್ಲಿದ್ದ ಅವ್ರ ಹೊಲ್ತಕನ ರೋಡ್ ಮಾಡಿದೀವಿ, ಈಗ ಇವ್ರು ಬಿಡಂಗಿಲ್ಲ.
ಬಿಡ್ಸಿದೀವಿ ಸರ್.
ಈಗ ಈಗ ಏನ್ ಹೇಳ್ತಾರೆ, ಏನ್ ಕಾಲ್ ಕುಡ್ದಿದ್ದಾರೆ ತಾಂಬರಕ್ ಹೋಗಿ ನೀನು ಅಂತ ಕೇಳ್ತಾರೆ.
ನಾವ್ ಏನ್ ಕಲ್ಗುಟ್ಟಕ್ ಹೋಗುತ್ತೇನ್ ಸರ್, ಹೋಗಕ್ ಸರ್ ನಮ್
ಆಗುತ್ತೆ ಏನ್ ಕಾಲ್ ಕುಡ್ದಿದ್ದ ರೋಡ್ ತರಕ್ ಆಗುತ್ತೆ ಅಂತ. ನಾನು ಅಷ್ಟೊಂದು ಬದುಕಿದೀವ ನಾವು. ನಮ್ಮೂರ್ ಸರಿ ನಮ್ಮರು ನಮ್ಮೂರ್ ಜನ ಚೆನ್ನಾಗಿರ್ಲಿ ಅಂತ ನಾವು ಜವಾಬ್ದಾರಿ ತಗೊಂಡು ಮಾಡಕ್ ಹೋಗಿದ್ವಿ. ನಾವು ಓಡಾಡ್ಬೇಕಾಯ್ತು ಹೊಲ್ದಾಗ, ಅದಕ್ಕೋಸ್ಕರನ ಅಷ್ಟಕ್ಕೋಸ್ಕರ ಒಳ್ಳೆ ಈಗ ಹೋಗು ಅಲ್ಲಿಂದ ತಗೊಂಬ ರೋಡ ಅದನ್ನ ಮಾಡ್ಕೊಂಬಂದ್ಮೇಲೆ ನಾನು ಬಿಡ್ತೀನಿ ಅಂತಾರೆ. ಇವ್ರು ಇವ್ರ ಜಮೀನ್ ಲೆಕ್ಕ ಐತೆ, ಇದ್ದರ್ ಜಮೀನ್ ಲೆಕ್ಕ ಇಲ್ಲ ಸರ್. ಮತ್ತೆ ಇದ್ದರಿಗೆ ಮನೆ ಇದ್ದರ್ ಮಾತ್ರ ಜಮೀನು, ಇವ್ರದ್ ಮಾತ್ರ ಜಮೀನು, ಇದ್ದರ್ ಜಮೀನ್ ಅಲ್ವಾ? ಇವ್ರು ಬಿಡ್ತಾರೆ, ಅದಂಗ್ ಬಿಡ್ತಾರೆ ಇವ್ರು.
ಆಮೇಲೆ ಸರ್ ರೋಡ್ ಆದ್ಮೇಲೆ ವ್ಯಾಲ್ಯೂ ಆಗೋದ್ ಇವ್ರಿಗೆ ಜಮೀನ್ಗೆ, ನಮ್ಮಪ್ಪನ್ಗೆ ಏನ್ ಅನುಕೂಲ ಆಗಲ್ಲ. ಇರೋ ಇದನ್ನು ಸತ್ಯವಾಗಿ ಹೇಳ್ತೀನಿ ಕೇಳ್ಸ, ರೋಡ್ಗೆ ತರಲೆ ಮಾಡಿದವ್ರು ಯಾವತ್ತೂ ಉದ್ಧಾರ ಆಗೋದಲ್ಲ, ಏನು ಅವ್ರಿಗೆ ವ್ಯಾಲ್ಯೂ ಜಾಸ್ತಿ ಆಗೋದು.
ಇಲ್ಲ ಸರ್, ನಮ್ಗೆ ಅವ್ರ ತೋಟ ಅವ್ರ ತೋಟ ಕಿತ್ ಕೊಡ್ಲೆ ನಮಗೆ ಬೇಕಾಗಿಲ್ಲ, ಸೈಡ್ ನಾಗ ಕೊಡ್ಲಿಲ್ಲ ನಾವ್ ಮಾಡ್ಕೊಂಡು ಹೋಗ್ತೀವಿ.
ಅವ್ರೆಲ್ಲನ ಕೊಡ್ಲಿ ಸಾ, ಅವ್ರೆಲ್ಲನ ಕೊಡ್ಲಿ ಹೇಳು.
ಅವ್ರ ಹೊಲ್ದಾಗ ಸೈಡ್ ನಾಗ ಕೊಡ್ಲಿ, ನಾವ್ ನಮ್ಗೆ ರೋಡ್ ಬೇಕು ಅಷ್ಟೇ. ನಮ್ಗೇನ್ ಅವ್ರ ತೋಟ ಹಾಳು ಮಾಡ್ಕೊಂಡ್ ಕೊಡ್ರಿ ಅಂತ ಇಲ್ಲ, ಅವ್ರ ಮನೆ ಹಾಳು ಮಾಡ್ಕೊಂಡ್ ಕೊಡ್ರಿ ಅಂತ ಕೇಳ್ತಾ ಇಲ್ಲ.
ಅವ್ರು ಚೆನ್ನಾಗಿರ್ಲಿ, ತೀರಾ ನಾವ್ ಹಾಳಾಗೋದ್ರು ಹೋಗೋಣ, ಅವ್ರು ಚೆನ್ನಾಗಿರ್ಲಿ ಹೇಳು.
ಅವ್ರ ಚೆನ್ನಾಗಿ ನಮ್ಗೇನು ಸಾರ್ವಜನಿಕರಿಗೆ ರೋಡ್ ಕೊಡ್ಲಿ, ಸೈಡ್ ನಾಗೆ ಕೊಡ್ಲಿ, ನಾವ್ ಹೋಗಕ್ ರೆಡಿ ಇದೀವಿ, ನಮ್ದೇನಿಲ್ಲ ಅಭ್ಯಂತರ.
ಏನಾಯ್ತಾ ಸರ್ಕಾರದ ಅನುಮತಿ ಪ್ರಕಾರ ನಾವು ಹೋಗ್ತೀವಿ ಸರ್ ಅಷ್ಟೇ,
ಅವ್ರ ನಕಾಶೆ ಆಗಿದ್ರು ನಕಾಶಿನೇ ಕೇಳಿಲ್ಲ ನಾವು. ಒಟ್ಟಿಗೆ ಅವ್ರ ಹೊಲ್ದಾಗ ನಕಾಶೆ ಆಗೈತಾ ಅಲ್ಲಿ ಕೊಡಕ್ ಅವಕಾಶ ಇಲ್ವಾ, ಬೇರೆ ಕಡೆ ಕೊಡ್ಲಿಲ್ಲ ನಾವ್ ಮಾಡ್ಕೊಂಡ್.
ಅಂತ ಮಾತಾಡಲ್ಲ.
ಕೊಡ್ಲಿ ಬಿಡ್ಲಿ ಅಂತಂದಿಲ್ಲ. ಬೆಳಿಗ್ಗೆ ಇವತ್ತು ಆಗ್ಲಿಲ್ಲ ಅಂದ್ರೆ ಬೆಳಿಗ್ಗೆನೆ ನಮ್ಮೂರಿಂದಲೇ ಒಂದ್ ಒಂದ್ ತಾಂಡಾಗ ನಾನು ಅಲ್ಲಿ ಸ್ಟ್ರೈ ಇದು ಮಾಡಿಸ್ತೀನಿ, ತಾಲೂಕ್ ಆಫೀಸಿನ ಮುಂದೆ ಕುಂಡ್ರಿಸ್ತೀನಿ. ನನ್ ಮಕ್ಳು ಚಿಕ್ಕವ್ರ ಇದಾರೆ, ಈ ರೋಡ್ನಾಗ ಒಂದ್ ಏಳೆಂಟು ಹುಡುಗರು ಹೋಗ್ತಾವ ಸ್ಕೂಲ್ಗೆ, ಅವ್ರನ್ನು ತಗೊಂಡೋಗಿ ಅಲ್ಲೇ ಕುಂಡ್ರಸ್ತೀವಿ.
ಕ್ಲಾಸ್ಗೆ ಹೋಗ್ತೇವೆ.
ಆಮೇಲಿಂದ ಅವತ್ತೇನ್ ಹೇಳ್ತಾರೆ ಅವತ್ತೇ ಹೇಳಿ, ನಮ್ ಎಮ್ ಎಲ್ ಎ ಸಾಹೇಬ್ರು ಹೇಳಿ, ತಹಸೀಲ್ದಾರ್ರು ಹೇಳಿ ಹೇಳು, ಎಲ್ಲಾರು ಅಧಿಕಾರಿಗಳು ಇವರೇ ಹೋಗ್ಲಿ.
ಅವ್ರು ಇಲ್ಲಿ ಓಡಾಡಿ ಹೋಗುತ್ತೆ ಅಂತಾರೆ ಸರ್. ಮೊನ್ನೆ ಅವ್ರ ಕಣ್ಗಂಡ ಒಂದ್ ಬೋರ್ ಗಾಡಿ ಬಂದು ಬೀಳುತ್ತೆ ಅಂತಂದ್ರೆ ವಾಪಸ್ ಹೋಗಿ ಬೇರೆಯವ್ರ ಹೊಲ್ದಾಗ ಸಿತ್ತಂದಾರೆ. ಇವತ್ತು ಬೀಳೈತೆ ಸರ್ ಬೋರ್ ಗಾಡಿ. ನಾಳೆ ಕೆಲವರು ಕಡಲೆ ಬೀಜ ಹಾಕಿರ್ತಾರೆ, ಯಾರು ಬಿಡ್ತಾರೆ ಸರ್ ಅದನ್ನ? ಬಂದು ಬೋರ್ ಗಾಡಿ ಹೋಗುತ್ತೆ ಅಂತ ಹೊಡೆದ, ಹೋಗ್ಲಿಲ್ಲ ಸರ್. ಈಗ ಅಲ್ಲಿ ಓಡಾಡ್ಬೇಕಾದ್ರೆ ಒಂದು ಅಡಿಕೆ ಗಿಡ ಮೂರಾಕ್ಯಾರೆ, ಅಡಿಕೆ ಗಿಡ ಮೂರಾಕಿದ್ರಿ ಅಂತ ಗಲಾಟೆ ಮಾಡ್ಕೊಂಡ್ರು.
ರೋಡ್ನಾಗ ಐತೆ, ಅದನ್ನ ಕೇಳಂಗಿಲ್ಲ.
ರೋಡ್ನಾಗ ಐತೆ ಹೋಯ್ತು.
ರೋಡ್ನಾಗೆ ನಮ್ದು ಹಾಳ್ ಮಾಡಕ್ ಬಂದವ್ರೆ ಅಂತಾರೆ. ಸರಪ್ ತುಂಬ್ಕೊಂಡು ಅವ್ರ ತಮ್ಮನೇ ಚಪ್ಪೆ ತುಂಬ್ಕೊಂಡ್ ಬಂದೇನೆ ಮುರಿದೈತೆ. ನಾವು ಮಧ್ಯಸ್ಥಿಗೆ ಹೋದಾಗ ನೋಡಪ್ಪ ಅಡಿಕೆ ಗಿಡ ಮುರಾಕಿದಾರೆ ಅಂತಾರೆ. ಇಪ್ಪತ್ತಡಿ ಆದೈತೆ ಬಿಡು ಅಂದ್ರೆ ಓಹೋ ತೋಟದಾಗೆಲ್ಲ ಬಿಟ್ಬಿಡ್ತಾರೆ ಅಂತಾರೆ.
ಒಂದ್ಸತಿ ನೋಟಿಸ್ ಇಶ್ಯೂ ಮಾಡಿದ್ರು. ಅವಾಗಲೂ ಸಮೇತನ ಅವ್ರು ಬಂದು ಎಲ್ಲಾರ್ಗು ಬಂದಾಗ ನಾವು ಎಲ್ಲ ನೋಟಿಸ್ ಎಲ್ಲ ತಗೊಂಡೋಗಿ ಕೊಟ್ಟಿದೀವಿ, ಈ ತೋರ್ಸಿ ಗಳಪಿನ ತಿಂತಾರೋ ಅಂತಾನ. ತಿರ್ಗ ಆಮೇಲಿಂದ ನೀವೇ ತೆರವುಗೊಳಿಸ್ರಿ ಅಂತ ನಾವೇ ನಾವೇ ಕೊಟ್ವಿ. ನಾವ್ ತೆರವುಗೊಳಿಸ್ರಿ ಅಂತ ಕೊಟ್ಟಾಗ ಅವರೇ ಬಂದ್ ಹೇಳಿರುನು ಬಿಡ್ತಾ ಇಲ್ಲ ಅಂದ್ರೆ ಇದು ಯಾರು ಕ್ರಮ ತಗೋಕ ಅವ್ರು ತಾಂಬ್ಲೇಳು.
ಈಗ ಸರ್ ಇವ್ರ ಹೊಲ್ದಾಗ ರೋಡ್ ಮಾಡಿದೀವಿ, ನಾಲ್ಕು ಗಿಡ ಹೋಗ್ತವೆ.
ನಾವು ನಾನು ಒಬ್ಬ ಗ್ರಾಮ ಪಂಚಾಯತಿ
ಈಗ ಇವ್ರ ಏನ್ ಹೇಳ್ತಾರೆ, ಬೇರೆ ಹೊಲ್ದಾಗ ಗಿಡ ಕಿತ್ತರೆ ನನ್ನ ಕೇಳು ಅಂತಾರೆ. ಹಾ, ಈಗ ಅವ್ರು ಹೇಳಾರ ನಾಲ್ಕು ತೆಂಗಿನ ಮರ ಹೋಗ್ತಾವೆ ಇವ್ರದಾಗಿ ಬಿಟ್ಟಿದೀವಿ ಇನ್ನೂನು ಅವ್ರದ್ದು ಅಲ್ಲಿ ರೋಡ್ ಆಗೈತೆ. ಅವ್ರ ಏನ್ ಹೇಳಿದ್ದು ನೋಡಪ್ಪ ಎಲ್ಲರ ಹೊಲ್ದಾಗ ಕಿತ್ತರೆ ನಂದು ಕಿತ್ಕೊಂಡು ಹೋಗು, ಇಷ್ಟೇ ಕೇಳೋದು ಅವ್ರು.
ಇವಾಗ ಗೌಡ್ರೆ ತಹಸೀಲ್ದಾರ್ರೆ ಬಂದು ನಾನು ಅಡಿಷನ್ ಕೊಡ್ತೀನಿ ಅಂತಂದ್ ಇವಾಗ ಅವ್ರ ಚೇಂಬರ್ನಾಗೆ ಹೇಳೇವ್ರಿ. ಇವಾಗ ಅವ್ರು ಬರೋತಕ ಕಾಯ್ಯಾನ ಅಷ್ಟೇ, ಇನ್ನೇನಿಲ್ಲ.
ಅದಕ್ಕೆ ನಾನು ಹೇಳಿದ್ದೆ, ಗಿಡ ಕೆಳಗಲ್ಲ ನಿಲ್ಲಿಕ್ಕೆ.
ನಾವು ಅವ್ರನ್ನ ಫಸ್ಟ್ಗೆ ಜಿಂಜಪ್ಪ ಸ್ಟಾರ್ಟಿಂಗೇನೆ ಬಂದಿದ್ರು, ನಾವ್ ಇಲ್ಲ ನಕಾಶಿ ರೋಡೇ ಕೊಡ್ಬೇಕು ಅಂತ ಹಠ ಮಾಡೋ ಹೊತ್ತಿಗೆ ನೋಡಪ್ಪ ಕಾನೂನಾಗೆ ಸೈಡ್ ಕೊಡಕ್ಕೆ ಆದ್ಯತೆ ಐತೆ, ಅವ್ರಲ್ದ ನಾ ಅವ್ರಿಗೆ ರೋಡ್ ಮಾಡಿಸ್ಕೊಡಕ್ ಹೇಳ್ತೀನಿ.
ಬತ್ತೀವಿ ಅಂತ ಹೇಳ್ಯಾರ.
ನೀವು ಮುಂದೂ ಅಷ್ಟೇ ಯಾರ ರೈತರಿಗೂ ನಾನು ನಕಾಶಿಯಾಗೆ ಬಿಡಕ್ಕಾಗಲ್ಲ, ಸೈಡ್ನಾಗ ಕೊಡ್ತೀನಿ ಅಂದ್ರೆ ಅಲ್ಲೇ ಮಾಡ್ಕೊಂಡು ಹೋಗ್ಬೇಕು, ನೀವು ನಕಾಶಿನೇ ಹಠ ಮಾಡಂಗಿಲ್ಲ ಅಂತ ಅವರೇ ನಮ್ಗೆ ವಾರ್ನಿಂಗ್ ಕೊಟ್ಟಿದ್ರು. ಅವರೇ ವಾರ್ನಿಂಗ್ ಕೊಟ್ಟಿದ್ರು ತಹಸೀಲ್ದಾರ್.
ಅದ್ರಂತೆಲ್ಲ ಮಾಡ್ಕೊಂಡ್ ಬಂದೀವಿ ಸರ್.
ಅದ್ರಂತೆಲ್ಲ ಮಾಡ್ಕೊಂಡ್ ಬಂದಿದ್ವಿ.
ಒಬ್ಬ ರೈತಂದು ಅವ್ನ್ ಎಲ್ಲಿ ಜಮೀನ್ ಐತೆ, ನೀನ್ ಎಲ್ಲಿಂದ ಬಿಡ್ತೀಯಪ್ಪ, ಇಲ್ಲಿ ನಿನ್ ಹೊಲ್ದಾಗ ಕೆಲಸ ಮಾಡ್ತಾ ಐತೆ ಅಂತಂದೇಳಿ ಅಲ್ಲಿಂದಲೇ ಅವ್ರ ತಗಳಿಂದಲೂ ಕೇಳ್ಕೊಂಡ್ ಬಂದಿದ್ದೀವಿ.
ಬೋರ್ ಇದ್ರೆ ಬಿಡ್ರಿ, ಮನೆ ಇದ್ರೆ ಬಿಡ್ರಿ, ತೋಟ ಇದ್ರು ಬಿಡ್ರಿ, ಸೈಡ್ನಾಗೆ ಬೈಲ ಕೊಟ್ರು ಮಾಡ್ಕೊಂಡು ಹೋಗ್ರಿ ಅಂತ ಹೇಳಿದಾರೆ ಅವ್ರು. ನಾವು ಅದ್ರಂತೆ ಪಾಲಿಸಿದೀವಿ. ಆರ್ ಎಸ್ ಆರ್ ಬಂದಾರೆ, ಸೆಕ್ರೆಟರಿ ಸಾಹೇಬರು ಬಂದಾರೆ, ಈಗ ನಮ್ಮ ತಾವರೆಕೆರೆ ಇದರಿಂದ ಪೊಲೀಸ್ನವ್ರು ಬಂದಿದ್ದಾರೆ, ಸರ್ವೆ ಆಫೀಸ್ನವ್ರು ಬಂದಾರೆ. ಇವತ್ತು ಲಾಸ್ಟ್ ಬಿಡಿಸ್ಕೊಟ್ರೆ ಕೊಡ್ಲಿ, ಕೊಡ್ದಿರಿ ಇವ್ರ ಹೆಸರಿನ ಮೇಲೆ ನಿಂತ್ಕೊಂಡ್ಬಿಡ್ಲಿ ಅಲ್ಲೇ. ನಾವಿನ್ ನೋಡೋಣಕ್ಕಾಗಲ್ಲ, ನಮ್ಮ ತರ್ಲೆ ಅಂತಂದೇಳಿ ಪಟ್ಟ ಕಟ್ಬಿಟ್ಟಾರೆ.
ನಾನ್ ಕೇಳೋದ್ ಸನ್ನಿವೇಶ ಒಂದೇ,
ಈ ಸರ್ವೆ ಆಫೀಸರ್ ಏನ್ ಹೇಳ್ತಾರೆ, ಹೇಳಪ್ಪ ಇಲ್ಲಿ ಹೋಗುತ್ತೆ ಮಾಡ್ಕೊಳ್ರಿ, ಅವ್ರು ಬಿಡಲ್ಲ, ನಮ್ಮ ತರ್ಲೆ ಅಂತಾರೆ.
ಎಲ್ಲಿಗೆ ಹೋಗುತ್ತೆ ಅಲ್ಲಿಗೆ ಹೋಗುತ್ತೆ, ಆ ತರ ಮಾತಾಡ್ಬಾರ್ದು ಸರ್.
ಲೈಸೆನ್ಸ್ ಕೊಡು, ನಾನೇ ಮಾಡಿಸ್ತೀನಿ ಅಂತಾರೆ. ಆಮೇಲೆ ನೀನ್ ರೋಡ್ ಮಾಡಿ ಸಾಕ್ ಬಂದಿದ್ರೆ ಒಂದು ಲೈಸೆನ್ಸ್ ಕೊಡು ಅಂತಾರೆ. ನನ್ ಲೈಸೆನ್ಸ್ ಇಲ್ಲ ಸರ್ ಅಂತ. ನಾವು ಈಗ ನೋಡಿ ಈತ ಈತ ಇನ್ನೊಬ್ಬ ಕೆ ಬಿ ರಮೇಶ ಐದು ಐದು ಜೊತೆಯಾಗಿ ಹತ್ತು ಸಾವಿರ ಹಾಕೊಂಡು ನಾವು ರೋಡ್ ಕ್ಲಿಯರ್ ಮಾಡ್ಬೇಕಂತ ಮಾಡಿದೀವಿ
ರೈತ ಸರ್ಕಾರನೇ ಸರ್ಕಾರನೇ ಹೇಳುತ್ತೆ ರೈತನ ಬೆನ್ನೆಲುಬು ಅಂತ ಸರ್ಕಾರ ಹೇಳುತ್ತೆ. ರೈತರಿಗೆ ಯಾವುದೇ ತರ ಬೆನ್ನು ಇದಿಲ್ಲ.
ಬೆನ್ನಿಗೆ ಚೂರಿ ಹಾಕ ಲೆಕ್ಕಾಚಾರ ಬಿಟ್ರೆ ಯಾವ್ದಿಲ್ಲ.
ಆ ಆ ಲೆಕ್ಕಾಚಾರನೇ ಬಿಟ್ರೆ ಇನ್ಯಾವ್ದು ಮಾತಾಡಕ್ ಹೋಗಲ್ಲ, ಮಾಡಲ್ಲ ಕೆಲ್ಸ.
ಸರ್. ಸತ್ಯ ಹೇಳ್ತೀವಿ, ಇಲ್ಲಿಂದ ಇಲ್ಲಿ ಜಮೀನಾಗ ಹೋಗೋರ್ಗೆ ನಮ್ಗೆ ಅವ್ರದ್ದೊಂದು ಕುಂಟೆ ಜಮೀನ್ ಬೇಡ, ಸರ್ಕಾರಿ ರೋಡ್ ಏನಾನ ಇದ್ರೆ ಕೊಡ್ರಿ, ಇಲ್ದ್ರೆ ಬೇಡವೇ ಬೇಡ, ಬೇಡ ನಮ್ಗೆ ಅಷ್ಟೇ ಬೇಕಾಗಿರೋದು.
ಇಲ್ಲಾಂದ್ರೆ ಬೇಡವೇ ಬೇಡ, ಅತಡೆ ಮಾಡ್ಲಿ ಹೇಳು, ದಾಟಿ ಮಾಡ್ಲಿ ಹೇಳು
ನಾವು ರೋಡ್ ಕೇಳಕ್ ಹೋದ್ವಿ, ಕಡಿತೀವಿ, ಅದ್ ಯಾರ ನನ್ನ ಮಕ್ಳು ಬರ್ತಾರೆ ಇಲ್ಲಿ, ಯಾರು ಬರ್ತಾರೆ ಅಂತಂದ್ರೆ ನಾವು ಏನೋ
ಇನ್ನೊಂದು ಅವ್ರಿಗೆ ಅನುಕೂಲ ಆಗಿ ಮನೆ ಅವ್ರಿಗೆ ಅನುಕೂಲ ಆಗಿ ಮನೆ ಮಠ ಇದ್ರೆ ಸೈಡ್ ನಾಗ ಕೊಡ್ಲಿ, ನಾವ್ ಅಲ್ಲೂ ರೆಡಿ ಇದೀವಿ ಮಾಡ್ಕೊಳಕ್ಕೆ. ನಮ್ಗೇನು ಆದಿ ಬೇಕು, ಅವ್ರನ್ನ ಹಾಳು ಮಾಡಿ ನಾವು ಆದಿ ತಗೊಂಡೋಗ್ಬೇಕು ಅಂಬೋದು ನಮ್ಮ ಎದೆಯಾಗೂ ಇಲ್ಲ, ಅಷ್ಟೇ ನಮಗೆ ಬೇಕಾಗಿರೋದು.
ಈಗೆಲ್ಲ ಪೊಲೀಸ್ನವರು ಇದ್ದಾರೆ, ಎಲ್ಲರೂ ಇದ್ರು ಮಾಡ್ಬೋದು.
ಸರ್.
ಯಾರು ಮಾತಾಡ್ತಾ ಇಲ್ಲ ಸರ್,
ಸರ್ ಇಲ್ಲ ಸರ್, ನಾವು ಹೇಳ್ತೀವಲ್ಲ, ಇದುವರೆಗೂ ನಾವು ರೋಡು ಕಾಂಟ್ರಾಕ್ಟ್ ಆಗಿ ಇವ್ರು ಹೇಳ್ದಂತೆನೆ ಐದಾರು ಜನ ಸೇರ್ಕೊಂಡು ಮಾತಾಡ್ ಮಾಡ್ತಾ ಇದ್ದೀವಿ.
ಇಲ್ಲೇ ಇದಾರಲ್ಲ ನಿಂತ್ಕೊಂಡಾರ ಅಷ್ಟೇ, ಯಾರು ಮಾತಾಡಲ್ಲ.
ಒಂದು ವೇಳೆ ಹತ್ತಿ ಗಿಡ ಮೂರ್ ತಿಂಗಳು ಆರ್ ತಿಂಗಳು ಬರೋ ಹತ್ತಿ ಗಿಡ ಇದ್ರ ಸಮೇತ ಸೈಡ್ನಾಗೆ ಬಂದಿದೀವಿ.
ಬಂದಿದ್ದೀವಿ,
ಯಾಕೊತ್ತಾ ಅನುಕೂಲ ಆದ್ಮೇಲೆ ಬಿಟ್ಕೊಂಡ್ ಕೊಡ್ಲಿ, ಅನುಕೂಲ ಆದ್ಮೇಲೆ ಬಿಟ್ಕೊಂಡ್ ಕೊಡಿ.
ನಾವು ಅವ್ರಿಗೆ ಕೇಳಿದೀವಿ ಸರ್, ನಾವ್ ಅವ್ರಿಗೆ ಹೇಳಿದೀವಿ ನೋಡಪ್ಪ ಹತ್ತಿ ಗಿಡ ಕ್ಲೋಸ್ ಆದ್ಮೇಲೆ ನೀನೇ ಮಾಡ್ಕೊಂಡ್ ಕೊಡಪ್ಪ, ಬಿಟ್ಕೊಂಡ್ ಕೊಡು ಅಂತ
ನೀನೇ ಮಾಡ್ಕೊಡು ಅಂತ ಹೇಳಿದೀವಿ.
ಒಂದೇ ಸಾಲ್ ಬರ್ಲಿ ಸರ್, ಒಂದೇ ಸಾಲ್ ನೂರಿಂದ ನೂರೈವತ್ತು ಗಿಡ ಇರುತ್ತೆ ಅಷ್ಟೇ ಬರ್ಲಿ ಹೇಳಿ, ಬೇಡ ಅಂತ ನಾವು ತೊಂದರೆ ಮಾಡಿಲ್ಲ.
ಅವ್ರಿಗೆ ಮಾರ್ಕ್ ಹಾಕಿ ತೋರ್ಸ್ಕೊಂಡ್ ಬಂದಿದೀವಿ.
ಸೈಡ್ನಾಗೆ ನಾವು ಬಂದಿದೀವಿ, ಅನುಮತಿ ಕೊಟ್ಟಿದ್ವಿ ನಾವು ರೈತರಿಗೆ. ಇದ್ದಿದ್ರಾಗ ನಮ್ಗೊಂದ್ ಸ್ವಲ್ಪ ಅವಕಾಶ ಮಾಡ್ಕೊಂಡ್ ಕೊಡ್ಬೇಕು.